ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. Endina Vicharaಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಇಂದು ಹಾಡ ಹಗಲೇ ನಡೆದಿರುವಂತಹ ಭಯಾನಕ ಘಟನೆಯನ್ನು ನೋಡಿ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ಸೊ ಇದು ಎರಡನೇ ಘಟನೆ ನಡೀತಾ ಇರೋದು ಇಡೀ ನಮ್ಮ ರಾಜ್ಯದಲ್ಲಿ. ಮೊದಲನೇ ಘಟನೆ ಬೀದರಿನಲ್ಲಿ ನಡೆದಿತ್ತು, ಹಾಗೆ ಇದು ಎರಡನೇ ಘಟನೆ. ಈ ಘಟನೆ ಯಾವ ರೀತಿಯಾಗಿ ಆಯಿತು ಅಂತ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಕಂಪ್ಲೀಟ್ ಆಗಿ ನೋಡಿ. ಸೊ ನಿಮಗೆ ಈ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿನ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತು ಒಂದು ಒಂದು ಮೂವತ್ತರ ಸುಮಾರಿಗೆ ಎಚ್ ಡಿ ಎಫ್ ಸಿ ಬ್ಯಾಂಕಿನ ಎ ಟಿ ಎಮ್ಗೆ ಹಣ ಹಾಕೋದಕ್ಕೆ ಅಂತ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ವಾಹನದಲ್ಲಿ, ಸಿ ಎಮ್ ಎಸ್ ವಾಹನದಲ್ಲಿ, ಅಂದರೆ ಇದು ಬ್ಯಾಂಕಲ್ಲಿ ಯೂಸ್ ಮಾಡುವಂತಹ ವಾಹನ, ಬ್ಯಾಂಕಿಂದ ಎ ಟಿ ಎಮ್ಗಳಿಗೆ ಹಣ ರವಾನೆ ಮಾಡುವಂತಹ ವಾಹನ. ಈ ವಾಹನದಲ್ಲಿ ಇಬ್ಬರು ಗನ್ಮ್ಯಾನ್ಗಳು, ಸೆಕ್ಯೂರಿಟಿ ಹಾಗೆ ಒಬ್ಬರು ಕ್ಯಾಶಿಯರ್ ಇರ್ತಾರೆ, ಬ್ಯಾಂಕ್ನ ಸಿಬ್ಬಂದಿ ಒಬ್ಬರು ಇರ್ತಾರೆ. ಸೊ ಈ ನಾಲ್ಕು ಜನ ಇದ್ದಂತಹ ವಾಹನವನ್ನ ಇನೋವಾ ಕಾರಿನಲ್ಲಿ ಬಂದಂತಹ ಏಳು ಎಂಟು ಜನ ಅಶೋಕ ಪಿಲ್ಲರ್ ಬಳಿ, ಬೆಂಗಳೂರಿನಲ್ಲಿ ಇರುವಂತಹ ಅಶೋಕ ಪಿಲ್ಲರ್ನ ಬಳಿ ತಡೆಗಟ್ಟಿ, ನಾವು ಆರ್ ಬಿ ಐನಿಂದ ಬಂದಿದ್ದೇವೆ, ಹಾಗೆ ನೀವು ಒಂದು ಏನೋ ಮಿಸ್ಟೇಕ್ ಮಾಡಿದ್ದೀರಾ, ಹಾಗೆ ಕರ್ತವ್ಯ ಲೋಪನ ಎಸಗಿದ್ದೀರಾ ಅಂತ ಪೊಲೀಸ್ ಸ್ಟೇಷನ್ಗೆ ನಡೀರಿ ಅಂತ ವಾಹನವನ್ನ ಸ್ಟಾಪ್ ಮಾಡಿ ಒಂದಿಬ್ರು ಆ ವೆಹಿಕಲ್ ಒಳಗೆ ಹತ್ಕೋತಾರೆ. ಸಿ ಎಮ್ ಎಸ್ ವೆಹಿಕಲ್ ಏನಿರುತ್ತೋ ಅದ್ರ ವೆಹಿಕಲ್ ಒಳಗೆ ಹತ್ಕೋತಾರೆ. ನಾವು ಆರ್ ಬಿ ಐನಿಂದ ಬಂದಿದ್ದೇವೆ, ನೀವು ಒಂದು ಮಿಸ್ಟೇಕ್ ಮಾಡಿದ್ದೀರಾ, ಅಂದರೆ ಏನೋ ಒಂದು ಲೋಪ ಎಸಗಿದ್ದೀರಾ ಕಾನೂನು ಸುವ್ಯವಸ್ಥೆಗೆ ಅನ್ನೋ ಒಂದು ಕಾರಣನ ಹೇಳಿ ಅವರು ವಾಹನದೊಳಗೆ ರೀಚ್ ಆಗ್ತಾರೆ. ನಂತರ ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಈ ಇನೋವಾ ಕಾರಿನಲ್ಲಿ ಇನ್ನೂ ಸ್ವಲ್ಪ ಜನ ಇವರನ್ನ ಫಾಲೋ ಮಾಡ್ತಾ ಇರ್ತಾರೆ, ಸಿ ಎಮ್ ಎಸ್ ವಾಹನವನ್ನ. ನಂತರ ಇದು ಪ್ರೀ ಪ್ಲ್ಯಾಂಡ್ ಅನ್ನೋದಕ್ಕೆ ಯಾ ಯಾವ ಸಾಕ್ಷಿ ಇದೆ ಅಂತ ಅಂದರೆ, ಇವರು ಯಾವುದೇ ಸಿ ಸಿ ಕ್ಯಾಮ್ರಾಗಳು, ಸಿ ಸಿ ಟಿ ವಿಗಳು ಇಲ್ಲದೇ ಇರುವಂತಹ ಜಾಗಕ್ಕೆ ಈ ವೆಹಿಕಲ್ನ ಕರ್ಕೊಂಡು ಹೋಗಿ ಅವ್ರಿಗೆ ಸಿ ಎಮ್ ಎಸ್ ವಾಹನದಲ್ಲಿದ್ದಂತಹ ಬ್ಯಾಂಕ್ನ ಸಿಬ್ಬಂದಿಗಳಿಗೆ ಆಗಲೇ ಅನುಮಾನ ಬಂದ್ ಬರೋದಕ್ಕೆ ಶುರುವಾಗಿರುತ್ತೆ. ಸೊ ಇವರು ಆರ್ ಬಿ ಐನಿಂದ ಬಂದಿರೋರೆಲ್ಲ ದರೋಡೆಕೋರರು ಅಂತ ಅವ್ರಿಗೆ ಆಗ ಈಗಾಗಲೇ ಗೊತ್ತಾಗಿರುತ್ತೆ ಅಷ್ಟರಲ್ಲಿ. ಸೊ ಈ ದರೋಡೆಕೋರರು ಯಾರೂ ಇಲ್ಲದೇ ಇರುವಂತಹ ಜಾಗನ ನೋಡಿಕೊಂಡು, ಸಿ ಸಿ ಟಿ ವಿಗಳು ಕೂಡ ಇಲ್ಲದೇ ಇರುವಂತಹ ಜಾಗನ ನೋಡಿಕೊಂಡು ಬೆಂಗಳೂರಿನಲ್ಲಿರುವಂತಹ ಡೈರಿ ಸರ್ಕಲ್ನ ಬಳಿ ಈ ವೆಹಿಕಲ್ನ ಸ್ಟಾಪ್ ಮಾಡಿ ಆ ಹಣದ ಸಮೇತವಾಗಿ ಈ ಏಳು ಕೋಟಿ ಹನ್ನೊಂದು ಲಕ್ಷ ದುಡ್ಡು ಏನಿತ್ತು ಈ ಸಿಬ್ಬಂದಿಗಳ ಜೊತೆ ಎ ಟಿ ಎಮ್ಗೆ ಹಾಕೋದಕ್ಕೆ ಅಂತ ತಗೊಂಡೋಗ್ತಾ ಇದ್ದಂತಹ ಹಣ, ಇಷ್ಟು ಹಣನ ತಮ್ಮ ವೆಹಿಕಲ್ಗೆ, ಇನೋವಾ ಕಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾರೆ. ಅಲ್ಲಿಂದ ಇಲ್ಲಿಗೆ ವರ್ಗಾವಣೆ ಮಾಡಿಕೊಂಡು ಅವರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅಂತ ವಿಚಾರಣೆ ಮೂಲಕ ತಿಳಿದು ಬಂದಿದೆ. ಒಂದು ಮೂಲದ ಪ್ರಕಾರ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲೂಟಿಯಾಗಿದೆ ಅಂತ ಅಂದರೆ, ಇನ್ನೊಂದು ಮೂಲದ ಪ್ರಕಾರ, ಕೆಲ ಮೂಲಗಳ ಪ್ರಕಾರ ಹನ್ನೊಂದು ಕೋಟಿಗಿಂತನೂ ಹೆಚ್ಚು ರೂಪಾಯಿ ದರೋಡೆಯಾಗಿದೆ ಅಂತ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಸೊ ಇದು ಒಂದು ಮಾಹಿತಿ, ಈ ಒಂದು ಘಟನೆಯಿಂದಾಗಿ ವಿರೋಧ ಪಕ್ಷಗಳಿಗೆ ಸರ್ಕಾರದ ಮೇಲೆ ಆರೋಪಗಳ ಅಸ್ತ್ರವನ್ನ ಬೀಸೋದಕ್ಕೆ ತುಂಬಾ ಒಂದು ಉದಾಹರಣೆ ಸಿಕ್ತು ಅಂತಾನೆ ಹೇಳ್ಬೋದು. ರಾಜ್ಯದಲ್ಲಿ ಕಾನೂನು ಮತ್ತೆ ಸುವ್ಯವಸ್ಥೆ ಯಾವ ರೀತಿಯಾಗಿ ಇದೆ ಅನ್ನೋದು ಈ ಘಟನೆಯಿಂದ ನಾವು ತಿಳ್ಕೊಬಹುದಾಗಿದೆ. ಅದು ಹಾಡ ಹಗಲೇ ಆಗಿರೋದ್ರಿಂದ ಅಂತ ಇಂಥ ಭಯಾನಕ ಘಟನೆ ಇನ್ನೆಂದೂ ಮರುಕಳಿಸದೇ ಇರಲಿ ಅನ್ನೋದೇ ನಮ್ಮ ಆಶಯ. ಸೊ ರಾಜ್ಯದಲ್ಲಿ ಎಲ್ಲ ಜನರು ಕೂಡ ತಮ್ಮ ಹಣವನ್ನು ಭದ್ರವಾಗಿಡೋದಕ್ಕೆ, ತಾವು ಕಷ್ಟಪಟ್ಟು ದುಡಿದಂಥ ಹಣನ ಭದ್ರವಾಗಿಡೋದಕ್ಕೆ ನಾ ಎಲ್ಲರೂ ಪ್ರಿಫರ್ ಮಾಡೋದೇ ಬ್ಯಾಂಕ್ಗಳು. ತಮ್ಮ ಒಡವೆಗಳಾಗಿರಲಿ, ಹಣಗಳಾಗಿರಲಿ, ತಾವು ಒಂದು ಬ್ಯಾಂಕಲ್ಲಿ ಇಟ್ಟರೆ ಒಂದು ಸೇಫ್ ಅನ್ನೋ ಮನೋಭಾವ ಎಲ್ಲ ಕಡೆ ಇತ್ತು. ಸೊ ಈ ರೀತಿಯಾಗಿ ಬ್ಯಾಂಕ್ನಲ್ಲೇ ದರೋಡೆಗಳು ಆದಂತಹ ಸಂದರ್ಭದಲ್ಲಿ ಜನರಲ್ಲಿ ಸಾಮಾನ್ಯವಾಗಿ ಒಂದು ಭಯ ಮೂಡೇ ಮೂಡುತ್ತೆ ಅಂತ ಹೇಳ್ಬೋದು. ಸೊ ಇಂಥ ಭಯಾನಕ ಘಟನೆಗಳು ಬೇರೆ ದೇಶಗಳಲ್ಲಿ ಅಥವಾ ದ ರಾಜ್ಯದ ಬೇರೆ ದೇಶದ ಬೇರೆ ರಾಜ್ಯಗಳಲ್ಲಿ ನಡೆದಿರುವಂತಹ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ವಿ. ಬಟ್ ಹಾಡ ಹಗಲೇ, ಅದು ಇಂಥ ಟ್ರಾಫಿಕ್ ಇರುವಂತಹ ಸಿಟಿಯಲ್ಲಿ, ಬೆಂಗಳೂರಿನಂತಹ ಸಂಚಾರ ದಟ್ಟಣೆ ಇರುವಂತಹ ಸಿಟಿಯಲ್ಲೇ, ಒಂದು ದೊಡ್ಡ ನಗರದಲ್ಲೇ ಈ ರೀತಿಯಾಗಿ ಆದರೆ ಹಾಡ ಹಗಲೇ ಏಳು ಕೋಟಿಗಿಂತ ಹೆಚ್ಚು ಮೌಲ್ಯದ ಹಣವನ್ನು ದರೋಡೆಕೋರರು ಅದು ಬ್ಯಾಂಕ್ ಸಿಬ್ಬಂದಿಯಿಂದ ವಶಪಡಿಸಿಕೊಂಡು ಆರಾಮಾಗಿ ಎಸ್ಕೇಪ್ ಆಗಿದ್ದಾರೆ ಅಂತ ಅಂದರೆ, ಇನ್ನು ಚಿಕ್ಕ ಚಿಕ್ಕ ನಗರಗಳಲ್ಲಿರುವಂತಹ ಬ್ಯಾಂಕ್ಗಳ ಕತೆ ಏನು, ರೂರಲ್ ಬ್ಯಾಂಕ್ಗಳ ಕತೆ ಏನು, ಹಾಗೆ ಜನರು ತಮ್ಮ ಮನೆಯಲ್ಲಿ ದುಡ್ಡನ್ನು ಇಟ್ಕೊಳ್ಳೋದಾದರೂ ಹೇಗೆ, ಇದೆಲ್ಲ ಪ್ರಶ್ನೆ ಮೂಡದೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಪೊಲೀಸರು ಎಲ್ಲ ಸಿ ಸಿ ಟಿ ವಿನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸೊ ಕೋಲಾರದ ಮೂಲಕ ಹೋಗಿರುವ ಶಂಕೆ ಇದೆ ಈ ಒಂದು ವಾಹನ. ಇನೋವಾ ಕಾರಿಂದ ಬಂದಂತಹ ಈ ವ್ಯಕ್ತಿಗಳು ಏಳರಿಂದ ಎಂಟು ಜನ ಈ ಕೋಲಾರದ ಮೂಲಕ ಹೋಗಿದ್ದಾರೆ ಅಂತ ಹೇಳ ಹೇಳಲಾಗ್ತಾ ಇದೆ. ಹಾಗೆ ಹೊಸಕೋಟೆ ಮೂಲಕ, ಕರ್ನಾಟಕದ ಹೊಸಕೋಟೆ ಮೂಲಕ ಬೇರೆ ರಾಜ್ಯಕ್ಕೆ ದಾಟಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಸೊ ಎಲ್ಲ ಕಡೆ ಸಿ ಸಿ ಟಿ ವಿ ದೃಶ್ಯಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಸರ್ಕಾರ. ಇಂತಹ ಒಂದು ಘಟನೆಗಳು ನಮ್ಮ ರಾಜ್ಯದಲ್ಲಿ ಕಾನೂನು ಹಾಗೆ ಸುವ್ಯವಸ್ಥೆ ಯಾವ ರೀತಿಯಾಗಿ ಇದೆ ಅನ್ನೋದಕ್ಕೆ ಒಂದು ಮಾದರಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ಆಲ್ರೆಡಿ ಇದು ದೇಶದ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಸೊ ಕಮ್ಮಿ ಅಮೌಂಟ್ ಏನಲ್ಲ, ಒಂದು ಕೋಟಿ ಎರಡು ಕೋಟಿ ಇಲ್ಲ ಕೆಲವು ಲಕ್ಷಗಳಲ್ಲ, ಏಳು ಕೋಟಿ, ಬರೋಬ್ಬರಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲೂಟಿ ಆಗಿರುವಂಥದ್ದು. ಅದು ಹಾಡ ಹಗಲೇ, ಇಲ್ಲ ರಾತ್ರಿ ಮಾಡುವಂತಹ ದರೋಡೆಗಳನ್ನ ನಾವು ತುಂಬ ನೋಡಿರ್ತೀವಿ. ಬಟ್ ಇದು ಹಾಡ ಹಗಲೇ ಜನರು ಓಡಾಡ್ತಿರುವಂತಹ ಸಂದರ್ಭದಲ್ಲೇ, ಅದು ಬೆಂಗಳೂರಿನಂತಹ ಸಂಚಾರ ದಟ್ಟಣೆ ಇರುವಂತಹ ಪ್ರದೇಶದಲ್ಲಿ ಈ ರೀತಿಯಾಗಿ ಘಟನೆ ಆಗಿರೋದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಸೊ ಪೊಲೀಸರು ತಮ್ಮ ಕೆಲಸವನ್ನ ಶುರು ಹಚ್ಕೊಂಡಿದ್ದಾರೆ. ಇನ್ನ ಈ ವಿಚಾರಣೆಯಲ್ಲಿ ಈ ಸಿ ಎಂ ಎಸ್ ವಾಹನದಲ್ಲಿ ಇದ್ದಂತಹ ಸಿಬ್ಬಂದಿಗಳ ಮೇಲೇ ಅನುಮಾನ, ಶಂಕೆ ವ್ಯಕ್ತವಾಗ್ತಾ ಇದೆ. ಅವರು ವಿಚಾರಣೆಯಲ್ಲಿ ಕೆಲವೊಂದು ವಿಚಾರಗಳನ್ನ ಸರಿಯಾಗಿ ಮಾಹಿತಿಯನ್ನ ನೀಡ್ದಲೇ ಸ್ವಲ್ಪ ಗೊಂದಲದಲ್ಲಿ ಇರೋದ್ರಿಂದ ಅವ್ರ ಮೇಲೂ ಕೂಡ ಅನುಮಾನ ವ್ಯಕ್ತ ಆಗ್ತದೆ. ಯಾಕಂದ್ರೆ ಇಷ್ಟು ನೀಟಾಗಿ ಪ್ಲಾನ್ ಮಾಡಿ ಆಗಿರುವಂತಹ ಘಟನೆ, ಅದು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇಲ್ಲದೇ ಇರುವಂತಹ ಪ್ರದೇಶಕ್ಕೆ ವಾಹನವನ್ನು ತೆಗೆದುಕೊಂಡು ಹೋಗಿ ಅಲ್ಲಿಂದ ಎಸ್ಕೇಪ್ ಆಗಿರುವಂತಹ ಘಟನೆ ನೋಡಿದ್ರೆ ಇದು ಒಂದು ಎರಡು ಮೂರು ತಿಂಗಳ ಮುಂಚೆನೆ ಪ್ರ ಪ್ರೀ ಪ್ಲಾನ್ ಮಾಡಿ ಆಗಿರುವಂತಹ ಘಟನೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅದು ಏನೇ ಇರಲಿ, ವಿಚಾರಣೆ ಮೂಲಕ ಈ ಆರೋಪಿಗಳು ಅಂದರೆ ಈ ದರೋಡೆಕೋರರು ಆದಷ್ಟು ಬೇಗ ಸಿಗಲಿ, ಹಾಗೆ ಅವರಿಗೆ ತಕ್ಕ ಶಿಕ್ಷೆ ಸಿಗಲಿ, ಇದು ಜನರಿಗೆ ಒಂದು ಪಾಠ ಆಗಲಿ, ಮುಂದೆ ಈ ರೀತಿಯಾದ ಘಟನೆಗಳು ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮರುಕಳಿಸದೇ ಇರಲಿ ಅನ್ನೋದು ನಮ್ಮ ಆಶಯ ಆಗಿತ್ತು.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಆ ದೈನಂದಿನ ಅಪ್ಡೇಟ್ಸ್ಗಳು ನಮ್ಮ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ನಿಮ್ಮ ಪ್ರೇ ಪ್ರೋತ್ಸಾಹ ಹಾಗೂ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಮುಖ್ಯ. ನೀವು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದ್ರಿಂದ ನಮಗೆ ಹೆಚ್ಚು ಜನರಿಗೆ ರೀಚ್ ಆಗೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಇನ್ನಷ್ಟು ಒಳ್ಳೆಯ ಉತ್ತಮ ಮಾಹಿತಿಗಳನ್ನ ನಿಮಗೆ ತಲುಪಿಸೋದಕ್ಕೆ ಇದು ನಮಗೆ ತುಂಬ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾವು ಇಲ್ಲಿನ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಂದಿನ ವಿಚಾರವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.